ಏಳು ವರ್ಷಗಳ ಸಿಟ್ಟು, ಮುನಿಸು, ಬೇಸರವನ್ನೆಲ್ಲ ಬದಿಗೊತ್ತಿ ಮೋದಿ ಚೀನಾಗೆ ಭೇಟಿ ಕೊಟ್ಟಿದ್ದಾರೆ. ನಾಳೆ ನಡೀತಾ ಇರುವ ಐತಿಹಾಸಿಕ ಶಾಂಘೈ ಶೃಂಗಸಭೆಯಲ್ಲಿ ಮೋದಿ, ಜಿನ್ಪಿಂಗ್, ರಷ್ಯಾ ಅಧ್ಯಕ್ಷ ಪುಟಿನ್ ಸೇರಿದಂತೆ ಹತ್ತು ದೇಶದ ದಿಗ್ಗಜರು ಮುಖಾಮುಖಿ ಆಗ್ತಿದ್ದಾರೆ. ಅಮೆರಿಕದ ಸುಂಕ ನೀತಿ ವಿರುದ್ಧ ಎಲ್ಲಾ ನಾಯಕರು ಒಗ್ಗಟ್ಟಿನ ಹೋರಾಟಕ್ಕೆ ನಾಳೆ ಮಾತುಕತೆ ನಡೆಸಲಿದ್ದಾರೆ. ಏಳು ವರ್ಷ, ಬರೋಬ್ಬರಿ ಏಳು ವರ್ಷದ ಬಳಿಕ ಪ್ರಧಾನಿ ಮೋದಿ ಚೀನಾ ನೆಲಕ್ಕೆ ಕಾಲಿಟ್ಟಿದ್ದಾರೆ. ಟಿಯಾನ್ಜಿನ್ ನಗರದಲ್ಲಿ ನಡೆಯಲಿರುವ ಶಾಂಘೈ ಸಹಕಾರ ಒಕ್ಕೂಟದ ಶೃಂಗಸಭೆಯಲ್ಲಿ ಭಾಗಿಯಾಗಲು ಮೋದಿ ಚೀನಾಗೆ ಬಂದಿಳಿದ್ರು. ಚೀನಾ ಸರ್ಕಾರದಿಂದ ಮೋದಿಗೆ ಅದ್ದೂರಿ ಸೇನಾ ಸ್ವಾಗತ ಸಿಕ್ತು. ವಿಮಾನ ನಿಲ್ದಾಣದಿಂದ ಹೋಟೆಲ್ಗೆ ಆಗಮಿಸ್ತಾ ಇದ್ದಂತೆ ಹೋಟೆಲ್ ಆವರಣದಲ್ಲಿ ನೆರೆದಿದ್ದ ಭಾರತೀಯ ಸಮುದಾಯದವರು ಭಾರತ ಮಾತಾ ಕಿ ಜೈ ಘೋಷಣೆಗಳು ಮೊಳಗಿಸಿದ್ರು. ಏರ್ಪೋರ್ಟ್ನಿಂದ ಪ್ರಧಾನಿ ಮೋದಿ ಟಿಯಾನ್ಜಿನ್ ಹೋಟೆಲ್ಗೆ ಬಂದ್ರು. ಅಲ್ಲಿ ಚೀನಿ ಕಲಾವಿದರು ಭಾರತೀಯ ಶಾಸ್ತ್ರೀಯ ಸಂಗೀತ ಮತ್ತು ಭರತನಾಟ್ಯ ಪ್ರದರ್ಶನದ ಮೂಲಕ ಸ್ವಾಗತ ಕೋರಿದ್ರು. ಚೀನಿ ಕಲಾವಿದರ ಭಾರತೀಯ ಶಾಸ್ತ್ರೀಯ ಸಂಗೀತ ಮತ್ತು ನೃತ್ಯ ಕಲೆ ಕಂಡು ಮೋದಿ ಶೆಹಬ್ಬಾಸ್ ಹೇಳಿದ್ರು. ಭಾರತ ಚೀನಾ ಗಡಿ ವಿಷಯದಲ್ಲಿ ಶುರುವಾದ ವಿವಾದದಿಂದ ಎರಡೂ ದೇಶಗಳ ನಡುವೆ ಸಂಬಂಧ ಹದಗೆಟ್ಟಿತ್ತು. ಆದರೆ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಸುಂಕ ಹೇರಿಕೆ ಮಾಡಿದ್ರಿಂದ ಭಾರತ ಚೀನಾ ಒಂದಾಗಿದೆ. ಹದಗೆಟ್ಟಿರುವ ಭಾರತ ಚೀನಾ ರಾಜತಾಂತ್ರಿಕ ಸಂಬಂಧ ಸುಧಾರಣೆ ಕಾಣುತ್ತಿದ್ದು, ಪ್ರಧಾನಿ ಮೋದಿ ಮತ್ತು ಚೀನಾ ಅಧ್ಯಕ್ಷ ಕ್ಸಿ ಜಿನ್ಪಿಂಗ್ ನಡುವೆ ನಾಳೆ ಮಹತ್ವದ ಮಾತುಕತೆ ನಡೆಯಲಿದೆ. ಈ ಮಾತುಕತೆ ಉಭಯ ರಾಷ್ಟ್ರಗಳನ್ನ ಮತ್ತಷ್ಟು ಹತ್ತಿರಕ್ಕೆ ತರಲಿವೆ ಎಂಬ ನಿರೀಕ್ಷೆ ಕೂಡ ಇದೆ. ಬರೀ ಚೀನಾ ಭಾರತ ಮಾತ್ರವಲ್ಲ, ಪ್ರಧಾನಿ ಮೋದಿ ಕ್ಸಿ ಜಿನ್ಪಿಂಗ್ ಜೊತೆ ನಾಳೆ ರಷ್ಯಾ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಕೂಡ ಶಾಂಘೈ ಸಹಕಾರ ಸಂಘಟನೆಯ ವಾರ್ಷಿಕ ಶೃಂಗಸಭೆಯಲ್ಲಿ ಭಾಗಿಯಾಗಲಿದ್ದಾರೆ. ಹಾಗಿದ್ರೆ ನಾಳೆಯ ಶೃಂಗಸಭೆ ಹೈಲೈಟ್ಸ್ ಏನಂತ ನೋಡೋದಾದ್ರೆ, ಅಮೆರಿಕದ ಸುಂಕ ಬೆದರಿಕೆ ವಿರುದ್ಧ ಒಗ್ಗಟ್ಟಿನ ಹೋರಾಟಕ್ಕೆ ನಿರ್ಧಾರ ಆಗಲಿವೆ. ಸಾರಿಗೆ, ಬಾಹ್ಯಾಕಾಶ ಪರಿಶೋಧನೆಗಳ ಜಂಟಿ ಒಪ್ಪಂದ ನಡೆಯಲಿದೆ. ಪ್ರಾದೇಶಿಕ ಸಮಗ್ರತೆ ಮತ್ತು ಸಾರ್ವಭೌಮತ್ವಕ್ಕೆ ಗೌರವ, ಆಂತರಿಕ ವ್ಯವಹಾರಗಳಲ್ಲಿ ಹಸ್ತಕ್ಷೇಪ ಇಲ್ಲದ ಒಡಂಬಡಿಕೆಗಳು ಆಗಲಿವೆ. ಗಡಿ ಭಾಗಗಳಲ್ಲಿ ಶಾಂತಿ ಸ್ಥಾಪನೆ, ಸಹಬಾಳ್ವೆ ಮಾತುಕತೆ ನಡೆಯಲಿದ್ರೆ ಭಾರತದಿಂದ ಅಕ್ಕಿ, ಜವಳಿ, ಸಾಫ್ಟ್ವೇರ್ ರಫ್ತು ಮಾಡುವ ಬಗ್ಗೆ ಚೀನಾದಿಂದ ಯಂತ್ರ, ತಂತ್ರಜ್ಞಾನಗಳ ಆಮದು ಒಪ್ಪಂದಕ್ಕೂ ಸಹಿ ಬೀಳಲಿದೆ. ಇನ್ನು ಶಾಂಘೈ ಸಹಕಾರ ಸಂಘಟನೆಯ ವಾರ್ಷಿಕ ಶೃಂಗಸಭೆಯಲ್ಲಿ ಪುಟಿನ್ ಜೊತೆಗೂ ಮೋದಿ ಮಾತುಕತೆ ನಡೆಸಲಿದ್ದು, ತೈಲ ಖರೀದಿ ಒಪ್ಪಂದಕ್ಕೂ ಸಹಿ ಹಾಕಲಿದ್ದು, ಇಡೀ ವಿಶ್ವವೇ ನಾಳೆಯ ಶಾಂಘೈ ಶೃಂಗಸಭೆಯನ್ನ ಎದುರು ನೋಡುತ್ತಿದೆ. Bureau report, news eighteen.